ಶಿಡ್ಲಘಟ್ಟದಿಂದ ವಿಜಯಪುರ ಮಾರ್ಗದಲ್ಲಿ ಬರುವ ಮಳ್ಳೂರು ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಬಳಿ ನಿಲ್ಲದ ಅಪಘಾತಗಳು. ಪೋಷಕರು ಮಕ್ಕಳನ್ನು ಶಾಲಾ ಕಾಲೇಜುಗಳಿಗೆ ಕರೆತರಲು ಭಯದ ವಾತಾವರಣ. ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಬಳಿ ಹಂಪ್ ವ್ಯವಸ್ಥೆ ಇಲ್ಲದಿರುವುದರಿಂದ ಕೆಲ ವಾಹನಗಳು ಅತಿವೇಗ, ಅಡ್ಡಾದಿಡ್ಡಿ ಚಲಾವಣೆಯಿಂದ ಅಪಘಾತಗಳು ಹತ್ತು ದಿನಗಳಿಗೊಮ್ಮೆಯಾದರೂ ಇಲ್ಲಿ ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ದೇವರ ದಯೆ, ಇದುವರೆಗೂ ಯಾವುದೇ ಪ್ರಾಣಾಪಾಯವಾಗಿರುವುದಿಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿ ಕೂಡಲೇ ಆಸ್ಪತ್ರೆಗೆ ಕರೆದೊಯ್ಯುವ ಪರಿಸ್ಥಿತಿ ಎದುರಾಗುತ್ತಿದೆ. ಇದರ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಪ್ರಯೋಜನವಿಲ್ಲದಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಯಾರಿಗಾದರೂ ಪ್ರಾಣಹಾನಿಯಾಗುವವರೆಗೂ ಹಂಪ್ ನಿರ್ಮಾಣ ಮಾಡುವುದಿಲ್ಲ ಎಂದು ಸಾರ್ವಜನಿಕರು ಹಾಗೂ ಶಾಲಾ ಕಾಲೇಜು ಪೋಷಕರು ತೀವ್ರ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮಳ್ಳೂರು ಗ್ರಾಮದ ರಾಮಚಂದ್ರಪ್ಪನವರು ತಮ್ಮ ಮೊಮ್ಮಗಳನ್ನು ಕಾಲೇಜಿಗೆ ಬಿಡಲು ಬಂದು ಕಾಲೇಜಿನ ಕಡೆ ತಿರುಗುವುದರಲ್ಲಿ ಅತಿವೇಗದಿಂದ ಬಂದ ಯುವಕ ಡಿಕ್ಕಿ ಹೊಡೆದ ಪರಿಣಾಮ ಕೆಳಗಡೆ ಬಿದ್ದು ಸಣ್ಣ ಪುಟ್ಟ ಗಾಯಗಳಾಗಿರುತ್ತದೆ. ಈ ರಸ್ತೆಯಲ್ಲಿ ಭಾರೀ ಗಾತ್ರದ ವಾಹನಗಳು ಚಲಾಯಿಸುತ್ತಿದ್ದು, ಅಪಘಾತ ಸಂದರ್ಭದಲ್ಲಿ ಎದುರಾಗಿದ್ದರೆ ನಮ್ಮ ಪರಿಸ್ಥಿತಿ ಏನು ಎಂದು ತಮ್ಮ ನೋವನ್ನು ತೋಡಿಕೊಂಡರು. ಈಗಲಾದರೂ ಹಂಪು ವ್ಯವಸ್ಥೆ ಕಲ್ಪಿಸಿಕೊಡಿ ಎಂದು ಕೇಳಿಕೊಂಡರು.
ರಾಮಚಂದ್ರಪ್ಪ, ನಾನು ಮೊನ್ನೆ ಮಂಗಳವಾರ ಬೆಳಗ್ಗೆ ಮೊಮ್ಮಗಳನ್ನ ಸ್ಕೂಲ್ ಬಿಡೋಕೆ ಹೋಗ್ತಾ ಇದ್ದೆ. ಕಾಚಹಳ್ಳಿ ಗೇಟಲ್ಲಿ ವಿವೇಕಾನಂದ ಸ್ಕೂಲ್ ಕಾಲೇಜಿನಲ್ಲಿ ಯಾವಾಗ ಹೋಗ್ತಾ ಇದ್ದೆ, ಬೆಳಗ್ಗೆ ಎಂಟು ಮುಕ್ಕಾಲು ನಾನು ಹೋಗಿ ಅಲ್ಲಿ ಬಲಗಡೆ ತಿರ್ಕೊಳ್ಳೋಷ್ಟೊತ್ಕ ಯಾರೋ ಇಲ್ಲಿ ದೇವಸ್ಥಾನದ ಹತ್ರ ಒಬ್ಬನು ಬರ್ತಾ ಇದ್ನು ಹುಡುಗ ಗಾಡಿಯಲ್ಲಿ. ಅವ್ರು ಬರುವಾಗ ನಾನು ಇನ್ನೂ ಅವ್ರು ಇನ್ನೂ ದೂರದಲ್ಲಿ ಬರ್ತಾ ಇದ್ದಾರೆ ಅಂತೇಳಿ ನನಗೊಬ್ಬರು ಮುಂಚೆ ಮೇಷ್ಟ್ರು ಈ ಕಡೆ ಹೋದರು ಸ್ಕೂಲ್ ಕಡೆ. ಆವಾಗ ನಾನು ಹಿಂಗೆ ಅವ್ರ ಹಿಂದೆನೇ ಟ್ರೈನ್ ಮಾಡಿಕೊಂಡಷ್ಟಕ್ಕೆ ಅವನು ಬಂದು ಸ್ಪೀಡಲ್ಲಿ ಬರ್ತಾ ಇದ್ನ ಏನೋ, ಅವನು ಗುದ್ದಿಬಿಟ್ಟು ನಾಲ್ಕು ಜನ ನಾವು ಬಿದ್ದೋಗಿ ದೇವ್ರ ದಯದಿಂದ ನಾವು ಎಲ್ಲ ಗಾಯಗಳಾಗಿದೆ ಸಣ್ಣ ಪುಟ್ಟ. ದಿನ ಸ್ಕೂ ಇದರಲ್ಲಿ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀರಿ. ಗಾಡಿಗೆಲ್ಲ ಡ್ಯಾಮೇಜ್ ಆಗಿದೆ. ಅಲ್ಲಿ ಹಂಸಗಳು ಮೊದಲು ಹಂಸಗಳಿದ್ವು. ಅಲ್ಲಿ ಹಂಸಗಳಿದ್ದಾಗ ಸ್ವಲ್ಪ ಲೇಟಾಗಿ ನಿಧಾನವಾಗಿ ಬರೋರು. ಆ ಹಂಸಗಳು ರೋಡ್ ಮಾಡಿ ಅವೆಲ್ಲ ಮುಚ್ಚೋ ಮುಚ್ಚ ಮುಚ್ಚೋಗಿದೆ. ಹಂಸಗಳಿಲ್ದಾಗಿನಿಂದ ಅಲ್ಲಿ ದಿ ಸುಮಾರು ಆಕ್ಸಿಡೆಂಟ್ಗಳಾಗ್ತಾನೇ ಇದೆ. ಒಬ್ಬರು ಮೊನ್ನೆ ಅಲ್ಲೇ ಒಬ್ರಿಗೊಬ್ರು ಇಕ್ಕೊಂಡು ಒಬ್ರು ತೀರೋಗ್ಬಿಟ್ರು ಮೇಲೂರು. ಇಲ್ಲಿ ಕಾಚಹಳ್ಳಿ ಗೇಟಲ್ಲಿ ಆಗ್ತಾನೇ ಇದೆ. ಅಲ್ಲಿ ಹಂಸಗಳು ಇದ್ದರೆ ಭಾರಿ ಒಳ್ಳೆಯದು, ಅನುಕೂಲ ಇರ್ತದೆ, ಆಕ್ಸಿಡೆಂಟ್ಗಳಾಗಲ್ಲ. ನಮ್ಮ ದಯ ಬಿದ್ದಾಗ ಗಾಡಿಗಳು ಅಲ್ಲಿ ಆ ಕಡೆ ಈ ಕಡೆ ಯಾವ ಬರಲಿಲ್ಲ. ಗಾಡಿಗಳು ಬಂದಿದ್ದರೆ ನಾವು ನಾಲ್ಕು ಜನನ ಔಟ್ ಆಗ್ತಾ ಇದ್ರಿ. ನಮ್ಮ ದಯದಿಂದ, ದೇವರ ದಯದಿಂದ ಆ ಗಾಡಿಗಳು ಯಾವ ಬರಲಿಲ್ಲ. ಎಲ್ಲ ಏಟುಗಳಾಗಿ ನಾವು ಹಾಸ್ಪಿಟ್ಲಾಗ ಹೋಗಿ ದಿನ ತೋರಿಸ್ಕೊಂಡು ಬರ್ತಾ ಇದ್ದೀವಿ.
ಅಷ್ಟಾಗಿದ್ದಕ್ಕೆ ದೇವ್ರ ದಯ ಸರೋಯ್ತು, ಇಲ್ಲಾಂದ್ರೆ ಪ್ರಾಣಗಳೇ ಹೋಗ್ಬೇಕಾಯ್ತು. ಅಂಥ ಘಟನೆ ಅಲ್ಲಿ ನಡೆದಿದೆ. ನೀವು ದಯವಿಟ್ಟು ನೀವು ಅಂಶಗಳು ಆ ಕಡೆ ಒಂದು ಈ ಕಡೆ ಒಂದು ನೀವು ಇದು ಮಾಡಿದರೆ ಪಿ ಡಬ್ಲ್ಯೂ ಅವರು ಒಳ್ಳೆ ಅನುಕೂಲ ಆಗ್ತದೆ, ಎಲ್ಲರಿಗೂ ಇದಾಗ್ತದೆ. ನೀವು ಜನಗಳು ಅನುಕೂಲ ನೋಡಬೇಕ ಹೊರತು ಅವ್ರಿವ್ರು ಬಂದು ಇದಾಗ್ತಾರೆ ಅಂತ ನೋಡಿದರೆ ಎಲ್ಲರಿಗೂ ಅಲ್ಲಿ ಭಾಳ ಡೇಂಜರ್. ಅಲ್ಲಿ ಸ್ಕೂಲ್ಗೆ ಬೆಳಿಗ್ಗೆ ಸಾಯಂಕಾಲ ಹೋಗೇಬೇಕು, ಕರ್ಕೊಂಬರ್ಬೇಕು, ಕರ್ಕೊಂಡು ಹೋಗಿ ಬಿಡಬೇಕು. ಎಲ್ಲರಿಗೂ ಅಲ್ಲಿ ಸಮಸ್ಯೆ ಆಗ್ತಾನೆ ಇದೆ. ನೀವು ದಯವಿಟ್ಟು ನೀವು ಅಂಶಗಳು ಹಾಕೇಬೇಕು.